ರವಿ ರಫಿಯಾದ ಕತೆ ಇದು ಯಾವ ಜಿಹಾದ್? ಹೈದರಾಬಾದ್ನಲ್ಲಿ ಬಯಲಾದ ರವಿಯ ಪ್ರೇಮದ ಬಲೆ. ಬಿಜೆಪಿ ಸಂಘ ಪರಿವಾರದಿಂದ ಯಾಕಿಲ್ಲ ಆಕ್ರೋಶ, ಪ್ರತಿಭಟನೆ? ಲವ್ ಜಿಹಾದ್ ಅನ್ನೋ ಪದವನ್ನ ನಾವು ದಿನನಿತ್ಯ ಕೇಳ್ತಾ ಇರ್ತೀವಿ. ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನ ಪ್ರೀತಿಯ ನಾಟಕ ಆಡಿ ಮತಾಂತರ ಮಾಡ್ತಾರೆ ಅನ್ನೋ ಆರೋಪಗಳು ಬಿಜೆಪಿ ಸಂಘ ಪರಿವಾರದಿಂದ ಕೇಳಿ ಬರ್ತಾನೆ ಇರುತ್ತೆ. ಈ ಬಗ್ಗೆ ಬಿಜೆಪಿ ನಾಯಕರು ಮತ್ತು ಹಿಂದುತ್ವ ಸಂಘಟನೆಗಳು ನಿರಂತರ ಆಕ್ರೋಶ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಚಕ್ರವರ್ತಿ ಸೂಲಿಬೆಲೆಯಂತಹ ಬಾಡಿಗೆ ಭಾಷಣಕಾರರು ಆಗಾಗ ಲವ್ ಜಿಹಾದ್ ಹೆಸರಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರ್ತಾನೆ ಇರ್ತಾರೆ. ಆದರೆ ಒಬ್ಬ ಹಿಂದೂ ಯುವಕನೇ ತನ್ನ ಗುರುತನ್ನ ಮರೆಮಾಚಿ ರಫಿ ಅಂತ ಮುಸ್ಲಿಂ ಹೆಸರಿಟ್ಕೊಂಡು ಮುಸ್ಲಿಂ ಯುವತಿಯರನ್ನೇ ಗುರಿಯಾಗಿಸಿಕೊಂಡು ಪ್ರೀತಿಸಿ ಮದುವೆಯಾಗಿ ಬ್ಲಾಕ್ ಮೇಲ್ ಮಾಡಿದ್ರೆ ಅದನ್ನ ಏನಂತ ಕರಿಬೇಕು? ಬಿಜೆಪಿ ಮತ್ತು ಸಂಘ ಪರಿವಾರದ ಪ್ರಕಾರ ಇದು ಯಾವ ಜಿಹಾದ್? ಇಂತಹ ವಿಕೃತ ಮನಸ್ಸಿನ ಯುವಕರನ್ನ ಸೃಷ್ಟಿ ಮಾಡ್ತಿರೋರು ಯಾರು? ಈ ಯುವಕ ಒಬ್ಬಂಟಿನ ಅಥವಾ ಇವನ ಹಿಂದೆ ದೊಡ್ಡ ಜಾಲಾನೇ ಇದೆಯಾ? ಹೈದರಾಬಾದ್ನಲ್ಲಿ ನಡೆದ ಒಂದು ವಂಚನೆಯ ಪ್ರಕರಣ ಇಂತಹ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇದು ಕೇವಲ ವಂಚನೆ ಪ್ರಕರಣನ ಅಥವಾ ಬಿಜೆಪಿ ಬೇರೆ ಪ್ರಕರಣಗಳಲ್ಲಿ ಹೇಳುವಂತೆ ರವಿಕುಮಾರ್ ಎಂಬಾತ ವ್ಯವಸ್ಥಿತವಾಗಿ ಒಂದು ಸಮುದಾಯದ ಯುವತಿಯರನ್ನೇ ಗುರಿಯಾಗಿಸಿಕೊಂಡು ನಡೆಸಿದ ಷಡ್ಯಂತ್ರನ? ಹೈದರಾಬಾದ್ನ ಅತ್ತಾಪುರ್ ನಿವಾಸಿ ಇ ಎನ್ ರವಿಕುಮಾರ್ ಎಂಬ ಯುವಕನ ನಿಜವಾದ ಮುಖ ಈಗ ಬಯಲಾಗಿದೆ. ಈತ ತನ್ನ ಹಿಂದೂ ಗುರುತನ್ನ ಮರೆಮಾಚಿ ರಫಿ ಎಂಬ ಮುಸ್ಲಿಂ ಹೆಸರಿನಲ್ಲಿ ಯುವತಿಯರನ್ನ ಪರಿಚಯಿಸಿಕೊಳ್ತಾ ಇದ್ದ. ಈ ಮೂಲಕ ಈತ ಮೂವರು ಮುಸ್ಲಿಂ ಯುವತಿಯರನ್ನ ಪ್ರೀತಿಸಿ ಮದುವೆಯಾಗಿ ಮೋಸ ಮಾಡಿದ್ದಾನೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಏನಿದು ಪ್ರಕರಣ, ಆರೋಪಗಳೇನು? ಪೊಲೀಸರ ಪ್ರಕಾರ ರವಿಕುಮಾರ್ ಆಲಿಯಾಸ್ ರಫಿ ತನ್ನ ವಯಸ್ಸಿಗಿಂತ ಹದಿನಾಲ್ಕರಿಂದ ಹದಿನೆಂಟು ವರ್ಷ ಚಿಕ್ಕವರಾದ, ಹೆಚ್ಚಾಗಿ ಕಾಲೇಜಿಗೆ ಹೋಗುವ ಮುಸ್ಲಿಂ ಯುವತಿಯರನ್ನೇ ತನ್ನ ಬಲೆಗೆ ಬೀಳಿಸ್ಕೊಳ್ತಾ ಇದ್ದ. ಅವರೊಂದಿಗೆ ಸಂಬಂಧ ಬೆಳೆಸಿ ಆ ಬಳಿಕ ಅವರ ಖಾಸಗಿ ಸಂಭಾಷಣೆಗಳನ್ನ ರೆಕಾರ್ಡ್ ಮಾಡಿ ವಿಡಿಯೋಗಳನ್ನ ಚಿತ್ರೀಕರಿಸಿ ಅವುಗಳನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಮದುವೆಯಾಗುವಂತೆ ಬ್ಲಾಕ್ ಮೇಲ್ ಮಾಡ್ತಿದ್ದ. ಈತನ ಮೂರನೇ ಪತ್ನಿ ಈತನ ಕಿರುಕುಳವನ್ನ ಸಹಿಸಲಾಗದೆ ಇತ್ತೀಚೆಗೆ ಪೊಲೀಸರ ಮೊರೆ ಹೋಗಿದ್ದಾರೆ. ತನ್ನ ಹಿಂದಿನ ಎರಡು ಮದುವೆಗಳ ವಿಚಾರವನ್ನ ಮುಚ್ಚಿಟ್ಟು ತನಗೆ ಮೋಸ ಮಾಡಿ ನಿರಂತರವಾಗಿ ಬೆದರಿಕೆ ಹಾಕ್ತಿದ್ದಾನೆ ಅಂತ ಅವರು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ದೂರಿನ ಅನ್ವಯ ಪೊಲೀಸರು ರವಿಕುಮಾರ್ ವಿರುದ್ಧ ವಂಚನೆ ಮತ್ತು ಅಪರಾಧಿಕ ಬೆದರಿಕೆ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಸಾಮಾಜಿಕ ಒತ್ತಡ ಮತ್ತು ಕುಟುಂಬದ ಗೌರವಕ್ಕೆ ಧಕ್ಕೆಯಾಗುತ್ತೆ ಅನ್ನೋ ಭಯದಿಂದ ಈತನಿಂದ ವಂಚನೆಗೆ ಒಳಗಾದ ಇತರ ಯುವತಿಯರು ದೂರು ನೀಡೋಕೆ ಹಿಂಜರಿತಿದ್ರು ಅಂತ ತಿಳಿದು ಬಂದಿದೆ. ಪೊಲೀಸರು ಈತನಿಂದ ಮತ್ತಷ್ಟು ಯುವತಿಯರು ಮೋಸ ಹೋಗಿರುವ ಸಾಧ್ಯತೆಯ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಚರ್ಚೆ. ಈ ಘಟನೆ ಬಯಲಾಗ್ತಾ ಇದ್ದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆನೇ ಪ್ರಾರಂಭವಾಗಿದೆ. ಮುಸ್ಲಿಂ ಯುವಕ ಹಿಂದೂ ಯುವತಿಯನ್ನ ಪ್ರೀತಿ ಮಾಡಿದ್ರೆ ಲವ್ ಜಿಹಾದ್, ಷಡ್ಯಂತ್ರ, ಅಂತಾರಾಷ್ಟ್ರೀಯ ಜಾಲ ಅಂತ ಕೂಗಾಡೋರು ಹಿಂದೂ ಯುವಕನೇ ಮುಸ್ಲಿಂ ಹೆಸರಿಟ್ಕೊಂಡು ಮುಸ್ಲಿಂ ಯುವತಿಯರಿಗೆ ಮೋಸ ಮಾಡಿದ್ರೆ ಅದನ್ನ ಏನಂತ ಕರೀತಾರೆ? ಇದು ರಿವರ್ಸ್ ಲವ್ ಜಿಹಾದ್ ಅಥವಾ ಕೇಸರಿ ಪ್ರೇಮದ ಬಲೇನಾ ಅಂತ ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಕೆಲವರು ಸಮಾಜದಲ್ಲಿ ನಿರಂತರವಾಗಿ ಒಂದು ಸಮುದಾಯದ ವಿರುದ್ಧ ಹರಡಲಾಗ್ತಿರುವ ದ್ವೇಷ ಮತ್ತು ಅಪಪ್ರಚಾರವೇ ಇಂತಹ ವಿಕೃತ ಮನಸ್ಥಿತಿಗಳಿಗೆ ಕಾರಣನ? ಈ ಕೃತ್ಯ ದ್ವೇಷ ರಾಜಕಾರಣದ ಫಲಿತಾಂಶನ ಅಂತ ಕೇಳಿದ್ದಾರೆ. ಈ ಪ್ರಕರಣವನ್ನ ಕೇವಲ ಒಬ್ಬ ವ್ಯಕ್ತಿಯ ಅಪರಾಧವಾಗಿ ನೋಡಬಾರದು ಅಂತ ಹಲವರು ಒತ್ತಾಯಿಸಿದ್ದಾರೆ. ಇದು ಒಬ್ಬ ರವಿಕುಮಾರ್ನ ಕೃತ್ಯವಲ್ಲ, ಇದರ ಹಿಂದೆ ಒಂದು ವ್ಯವಸ್ಥಿತ ಮಾಫಿಯಾ ಅಥವಾ ಜಾಲ ಇರುವ ಸಾಧ್ಯತೆ ಇದೆ.
ನಿರ್ದಿಷ್ಟ ಸಮುದಾಯದ ಯುವತಿಯರನ್ನೇ ಗುರಿಯಾಗಿಸಿಕೊಂಡು ಅವರನ್ನ ಬ್ಲಾಕ್ ಮೇಲ್ ಮಾಡುವ ದೊಡ್ಡ ಷಡ್ಯಂತ್ರದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಅನ್ನೋ ಆಗ್ರಹಗಳು ಕೇಳಿಬರ್ತಿವೆ. ಇದು ನಿಜಕ್ಕೂ ಆತಂಕಕಾರಿ. ಈ ಪ್ರಕರಣವನ್ನ ಕೇವಲ ವಂಚನೆಯ ಪ್ರಕರಣವಾಗಿ ನೋಡದೆ ಗುರುತನ್ನ ಮರೆಮಾಚಿ ಬ್ಲಾಕ್ ಮೇಲ್ ಮಾಡಿ ಮಹಿಳೆಯರ ಜೀವನದೊಂದಿಗೆ ಆಟವಾಡುವ ವ್ಯವಸ್ಥಿತ ಅಪರಾಧವಾಗಿ ನೋಡಬೇಕಿದೆ. ಪೊಲೀಸರ ತನಿಖೆ ಈ ಜಾಲದ ಆಳವನ್ನ ಪತ್ತೆ ಹಚ್ಚಬೇಕಿದೆ. ಆದರೆ ಸಂಘ ಪರಿವಾರ ಹಾಗೂ ಬಿಜೆಪಿ ಮಾಡಿದಂತೆ ಅಪರಾಧಿಗೆ ಧರ್ಮದ ಬಣ್ಣ ಬಳಿಯೋದನ್ನ ಬಿಟ್ಟು ಅಪರಾಧವನ್ನ ಅಪರಾಧವಾಗಿಯೇ ನೋಡುವ ಪ್ರಬುದ್ಧತೆಯನ್ನ ಸಮಾಜ ತೋರ್ಬೇಕಿದೆ. ಮಹಿಳೆಯರಿಗೆ ಸುರಕ್ಷತೆ ಮತ್ತು ನ್ಯಾಯ ಒದಗಿಸೋದು ಎಲ್ಲದಕ್ಕಿಂತ ಮುಖ್ಯ ಆಗ್ಬೇಕಿದೆ. ರವಿ ಇರ್ಲಿ, ರಫಿ ಇರ್ಲಿ, ಇಂತಹ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಆದ್ರೆ ಒಬ್ಬ ಇಂತಹ ಕೃತ್ಯ ಎಸಗಿದ್ರೆ ಆತ ಹಾಗೂ ಆತನ ಹಿಂದೆ ಇರುವ ಅಪರಾಧಿಗಳನ್ನ ಹೆಡೆಮುರಿ ಕಟ್ಟಬೇಕೇ ವಿನಃ ಆತನ ಇಡೀ ಸಮುದಾಯವನ್ನ, ಆತನ ಧರ್ಮವನ್ನ, ಧಾರ್ಮಿಕ ಕೇಂದ್ರಗಳನ್ನ, ಗ್ರಂಥವನ್ನ ಕಟಕಟೆಯಲ್ಲಿ ನಿಲ್ಲಿಸಬಾರದು. ಅದು ಅತ್ಯಂತ ದುಷ್ಟ ರಾಜಕೀಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.